ಗ್ರಾಮೀಣ ಕ್ರೀಡೆಗಳು, ಜಾನಪದ.
ಗೋಲಿ, ಕಣ್ಣಾಮುಚ್ಚಾಲೆ, ಗಾಳಿಪಟ, ಕಬಡ್ಡಿ, ಖೋ ಖೋ.
ತಳ್ಳೋ ಬಂಡಿ, ಲಗೋರಿ, ಕುಂಟೆಬಿಲ್ಲೆ.
ಕುಂಟೆಬಿಲ್ಲೆ.
ಬುಗುರಿ ಆಟ, ಚಿನ್ನ ದಾಂಡು.
ಚಿನ್ನಿದಾಂಡು.
ಚಿನ್ನಿ ದಾಂಡು, ಅಳುಗುರಿ ಮನೆ.
ಹೆಂಗ್ ಆಡ್ತಾರಪ್ಪ ಅವನ್ನ?
ಲಗೋರಿ ಹೇಳಿ. ಹಿಂಗೆ ಹೊಡೆ ತೋರಿಸ್ತಾರೆ ಅವ್ರಿಗೆಲ್ಲ, ಅಲ್ಲಿ ತೋರಿಸ್ತಾರೆ ಅವ್ರು.
ಹೆಂಗ ಆಡ್ತಾರ?
ಏ, ಒಟ್ಟು ತೋರಿಸ್ರು ಅಲ್ಲಿ.
ತೋರಿಸ್ರಿ.
ಫೋಟೋ ಹೊಡಿತಾರೆ. ಹೊಡಿ, ಫೋಟೋ ಹೊಡಿ.
ಆಡಿರಿ ಇವೆಲ್ಲ ಆಟ?
ಯಾಕೆ ನೋಡಿ ಯಾರು?
ಯಾರು?
ಹಾಂ, ಕೈ ಬಿಡಿ. ನೋಡಿ, ಇವತ್ತಿಂದ ವಿಷಯ ಜಾನಪದ ಕ್ರೀಡೆಗಳಂತಿದೆ ಅಲ್ವಾ? ಜಾನಪದ ಕ್ರೀಡೆಗಳಂದ್ರೆ ನಮ್ಮ ಹಳ್ಳಿ ಮಟ್ಟದಲ್ಲಿ ಆಡುವಂತ ಆಟಗಳು ಹಳ್ಳಿಯಲ್ಲಿ. ಯಾಕಂದ್ರೆ ಜಾನಪದ ಬಂದಿರೋದೇ ಹಳ್ಳಿಯಿಂದ, ಹೌದಾ? ಇಲ್ಲಿ ಹಳ್ಳಿಯಲ್ಲಿ ಆಡುವಂತ ಆಟಗಳು ನಾವು ಚಿಕ್ಕವರಿದ್ದಾಗ ಯಾವ ಆಟ ಆಡ್ತಿದ್ವಿ? ಚಿನ್ನಿ ದಾಂಡು ಅಂತ ಹೇಳಿದ್ರು, ಚಿನ್ನಿ ದಾಂಡು. ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಗೋಲಿ ಆಟ, ಬುಗುರಿ. ಬುಗುರಿ ಬರುತ್ತೆ ಗೊತ್ತಾ? ಬುಗುರಿ ಆಟ. ನೆಕ್ಸ್ಟ್ ಲಗೋರಿ ಆಟ, ಕಳಗುನಿ ಮನಿ ಆಟ ಹೇಳಿದ್ರು. ನೆಕ್ಸ್ಟ್ ಪಗಡೆ ಅಂತ ಬರ್ತದೆ, ಪಗಡೆ ಆಟ ಬರ್ತದ. ಮತ್ತೆ ಚಕ್ಕ ಆಟ, ಚಕ್ಕ ಆಡ್ತಾರೆ ಗೊತ್ತಾ? ಇವೆಲ್ಲ ಜಾನಪದ ಆಟಗಳೇ.
ಕಬಡ್ಡಿ.
ನೆಕ್ಸ್ಟ್ ಕೆರೆ ದಡ, ಇದು ಜಾನಪದನೇ.
ಕಬಡ್ಡಿ.
ಕೆರಮ್ ಅಲ್ಲ.
ಕೇರಂ ಜಾನಪದ ಆಟ.
ಅಲ್ಲ.
ಕೇರಮ್ಮು, ಕ್ರಿಕೆಟು, ಫುಟ್ಬಾಲು ಇವೆಲ್ಲ ಜಾನಪದ ಆಟಗಳಲ್ಲ.
ಲಗೋರಿ, ಹಾ, ಲಗೋರಿ ಜಾನಪದ.
ಕಬಡ್ಡಿ.
ಹಾ, ತಳ್ಳು ಬಂಡಿ, ಹಗ್ಗ ಜಗ್ಗಾಟ. ಹಗ್ಗ ಜಗ್ಗಾಟ ಬರುತ್ತೆ ಗೊತ್ತಾ? ಹಗ್ಗ ಜಗ್ಗಾಟ, ತಳ್ಳು ಬಂಡಿ, ಮಡಿಕೆ ಒಡೆಯುವುದು, ಮಡಿಕೆ ಒಡೆಯುವ ಆಟ ಅಂತ ಬರ್ತದೆ, ಮಡಿಕೆ ಒಡೆಯುವ ಆಟ.
ತಳ್ಳು ಬಂಡಿ ಅಂದ್ರೆ ಅದಲ್ಲೇ.
ನೆಕ್ಸ್ಟ್ ಓಕಳಿ ಆಟ, ಓಕಳಿ ಆಡ್ತಾರೆ ಇಲ್ಲೇ. ಇವೆಲ್ಲ ಏನಪ್ಪಾ ಅಂದ್ರೆ ಜಾನಪದ ಆಟಗಳು.
ಕಬಡ್ಡಿ.
ಸೊ ಇದು ಜಾನಪದ ಆಟಗಳ ಪ್ರಮುಖ ಉದ್ದೇಶ ಏನಪ್ಪಾ ಅಂದ್ರೆ ನಮ್ಮ ದೇಹವನ್ನು ಬಲಿಷ್ಠಗೊಳಿಸೋದು, ಮತ್ತು ಸಮಯವನ್ನ ಸದುಪಯೋಗಗೊಳಿಸೋದು, ಮತ್ತು ಮನರಂಜನೆ. ಮನರಂಜನೆಗಾಗಿ ಆಡ್ತಾ ಇದ್ದೇವೆ. ನೆಕ್ಸ್ಟ್ ಸಮಯದ ಸದುಪಯೋಗಕ್ಕಾಗಿ ಆಟ ಆಡ್ತಾ ಇದ್ದೇವೆ. ಜೊತೆಗೆ ನಮ್ಮ ದೇಹ ಬಲಿಷ್ಠ ಆಗ್ಬೇಕಂತ ಆಟ ಆಡ್ತಾ ಇದ್ದೇವೆ. ಈ ಪ್ರಮುಖ ಮೂರು ಉದ್ದೇಶಗಳಿಟ್ಟುಕೊಂಡು ಜನರು ಹಳ್ಳಿ ಮಟ್ಟದಲ್ಲಿ ಈ ರೀತಿಯಾದ ಆಟಗಳನ್ನ ಆಡ್ತಾರೆ. ನೀವು ಸಹಿತ ಏನಪ್ಪಾ ಅಂದ್ರೆ ಈ ಆಟಗಳನ್ನ ಆಡ್ತಾ ಬಂದಿದ್ದೀರಿ. ಇನ್ನು ಯಾವ ಆಟಗಳನ್ನ ಆಡಿಲ್ಲ, ನಿಮ್ಮ ವಯಸ್ಸಿಗೆ ತಕ್ಕಂತೆ ಕೆಲವೊಂದು ಆಟಗಳನ್ನ ಆಡ್ತಾ ಹೋಗ್ಬೇಕು. ಮತ್ತೆ ಚಿಕ್ಕ ವಯಸ್ಸಿನಾಗ ಆಡುವಂತ ದೊಡ್ಡವರಾದ್ಮೇಲೆ ಆಡೋದಲ್ಲ. ಏನು ಕೆಲವರು ದೊಡ್ಡವರಂತಾರೆ, ಸಣ್ಣ ಹುಡುಗರ ಜೊತೆ ಆಟ ಆಡೋದಲ್ಲ. ಸೊ ನಮ್ಮ ವಯಸ್ಸಿಗೆ ಅನುಗುಣವಾಗಿ ಯಾವ ಆಟಗಳನ್ನ ಆಡ್ಬೇಕು, ಅವುಗಳನ್ನ ಏನಪ್ಪಾ ಅಂತಂದ್ರೆ ಆಡ್ತಾ ಹೋಗ್ಬೇಕು. ಆಡಿದ್ರೆ ಮಾತ್ರ ಏನಪ್ಪಾ ಅಂದ್ರೆ ಮುಂದಿನ ಪೀಳಿಗೆಗೆ ಗೊತ್ತಾಗ್ತದೆ. ಈ ಚಿನ್ನಿ ದಾಂಡು ಅಂತ ನೋಡಿದ್ರೆ, ಚಿನ್ನಿ ದಾಂಡು ಗೊತ್ತಾ ನಿಮಗೆ? ಗೊತ್ತಲ್ವಾ? ರೈಟ್. ಗೋಲಿ ಆಟ ಗೊತ್ತಿದೆ, ಹಳಗುನಿ ಮನೆ ಆಟ ಗೊತ್ತಾ? ಹಾ, ಅಂದ್ರೆ ಪಗಡೆ, ಪಗಡೆ ಆಟ ಗೊತ್ತಿದೆನಾ? ಇಲ್ಲಿ ಆಡ್ತಾರ ಪಗಡೆ?
ಪಗಡೆ ಏನಪ್ಪಾ ಅಂದ್ರೆ ಆಟವನ್ನು ಆಡ್ಬೇಕಾದ್ರೆ ಪಗಡೆ ಇದ್ರೆ ಒಂದು ಚೆಸ್ ಇದ್ದಂಗೆ ಅದು. ಪಗಡೆ ಆಟ ಚೆಸ್ ಯಾವ ರೀತಿಯಾದಂತ ನಮ್ಮ ವಿವೇಚನೆ ಶಕ್ತಿ ಬೇಕೋ ಹಾಗೆ ಪಗಡೆ ಆಟಕ್ಕೂ ಬೇಕು, ಹೌದಾ?
ಚೆಸ್.
ಹಲವಾರು ಹಬ್ಬ ಹರಿದಿನಗಳಲ್ಲಿ, ಜಾತ್ರೆಗಳಲ್ಲಿ ಪಗಡೆ ಆಟಗಳನ್ನು ಇಡ್ತಾರೆ. ಲಕ್ಷ ಗಂಟಲೆ ಬಹುಮಾನಗಳನ್ನ ಕೊಡ್ತಾರೆ. ನೆಕ್ಸ್ಟ್ ಕುಸ್ತಿ ಒಂದಿದೆ. ಇದು ಕುಸ್ತಿ ಸಹಿತ ಇಂದು ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಡ್ತಾ ಇದಾರೆ. ಬಟ್ ಇದು ಬಂದಿರೋದೇ ಏನಪ್ಪಾ ಅಂದ್ರೆ ಗ್ರಾಮೀಣ ಮಟ್ಟದ ಆಟ, ಕುಸ್ತಿ ಆಟ. ಗಳನ್ನ ನಿಯಮಬದ್ಧವಾಗಿ ಆಡ್ಬೇಕು. ಮತ್ತೆ ಆಟ ಆಡ್ಬೇಕಂತ ಹೆಂಗ್ ಆಡೋದಲ್ಲ, ಕೆಲವು ನಿಯಮಗಳು ಇರ್ತಾವ. ನಿಯಮಗಳ ನಾವು ಕಲಿತ್ಕೊಂಡು ಏನಪ್ಪಾ ಅಂದ್ರೆ ಆಟಗಳನ್ನ ಆಡ್ಬೇಕು. ನೀವು ಜಾನಪದ ಕ್ರೀಡೆಯಲ್ಲಿ ತಾವೆಲ್ಲರೂ ಏನಪ್ಪಾ ಅಂದ್ರೆ ತೊಡಗಿಸಿಕೊಳ್ಳುವಂತರ ಆಗ್ಬೇಕು. ಮಾಡ್ತೀರಲ್ಲ?